ಓಕೆ, ಬಳ್ಳಾರಿಯಲ್ಲಿ ಮತ್ತೆ ರೆಡ್ಡಿ ವರ್ಸಸ್ ರೆಡ್ಡಿ ಅನ್ನುವ ಹಾಗೆ ಆಗ್ತಾ ಇದೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ಜನವರಿ 1ರಂದು ಬ್ಯಾನರ್ ಗಲಾಟೆ ಆಗಿತ್ತು. ಅವಾಗ್ನೇ ಆ ವಿಚಾರ ಬಹಳ ರಾಜಕೀಯವಾಗಿ ತಿರುವು ಪಡೆದುಕೊಂಡಿತ್ತು. ಆ ಘಟನೆ ಮಾಸುವ ಮುನ್ನವೇ ಇದೀಗ ಮತ್ತೆ ನಿನ್ನೆ ರಾತ್ರಿ ಬೆಂಕಿ ಸ್ಫೋಟ ಸಂಭವಿಸಿದೆ. ಹಾಗಾಗಿ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ಒಂದಿಷ್ಟು ಅನುಮಾನ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಸೋಮಶೇಖರ್ ರೆಡ್ಡಿ ಅವರು ಭರತ್ ರೆಡ್ಡಿ ಬೆಂಬಲಿಗರ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ. ಹಾಗೆ ಕಾಂಗ್ರೆಸ್ನವರು ಸಾಮಾನ್ಯವಾಗಿ ಬಿಜೆಪಿ ಮೇಲೆ ಆರೋಪ ಮಾಡೇ ಮಾಡ್ತಾರೆ, ಅದ್ರಲ್ಲಿ ಏನ್ ಸ್ಪೆಷಲ್ ಏನಿಲ್ಲ. ಆದ್ರೆ ಬಳ್ಳಾರಿಯಲ್ಲಿ ದಿನದಿಂದ ದಿನಕ್ಕೆ ಈ ರೀತಿ ಘಟನೆ ಆಗ್ತಾ ಇರುವುದು ಬಹಳ ಒಂದು ಅನುಮಾನ ಮೂಡ್ತಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬ್ಯಾನರ್ ಗಲಾಟೆ ಆಯ್ತು, ಒಂದಿಷ್ಟು ಜನ ಬಂಧಿಸಿದ್ರು, ಎಲ್ಲ ಆಯ್ತು. ಆ ಘಟನೆ ಮಾಸುವ ಮುನ್ನವೇ ಈ ಘಟನೆ ನಡೆದಿದೆ ಅಂದ್ರೆ ಅಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಿಗಿದೆ ಅನ್ನೋದು ನಾವು ಯೋಚನೆ ಮಾಡ್ಲೇಬೇಕು. ಈಗಾಗ್ಲೇ ಅಲ್ಲಿ ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡಿದ್ದಾರೆ, ದೂರ್ ನೀಡಿದ್ದಾರೆ, ಭರತ್ ರೆಡ್ಡಿ ಬೆಂಬಲಿಗರೇ ಈ ರೀತಿ ಮಾಡಿದ್ದಾರೆ ಅಂತ ದೂರ್ ನೀಡಿದ್ದಾರೆ. ಹಾಗೆ SP ಕೂಡ ನಿನ್ನೆ ಭೇಟಿ ಮಾಡಿದ್ದಾರೆ, ಒಂದಿಷ್ಟು ಮಾಹಿತಿ ಪಡೆದಿದ್ದಾರೆ. ಅವ್ರು ಇನ್ಫಾರ್ಮೇಶನ್ ಕೊಡ್ತಾ ಇದ್ರು, ಏನೇನಾಗಿದೆ ಅಂತ ನಾವೆಲ್ಲ ಇನ್ಫಾರ್ಮೇಶನ್ ತಗೊಂಡಿದ್ದೀವಿ, ಏನ್ ಕ್ರಮ ಕೈಗೊಳ್ಬೇಕು ತಗೊಳ್ತೀವಿ ಅಂತ ಹೇಳಿದ್ರು. ಹಾಗೆ ಈಗೇನು ಕಾಂಗ್ರೆಸ್ ಅವರು ಬಿಜೆಪಿ ಮೇಲೆ ಆರೋಪ ಮಾಡ್ತಿದ್ರು, ಆ ಬಿಜೆಪಿ ಅವರು ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಿದ್ರು. ಈ ನಡುವಿನ ಇದೀಗ ಮೇಜರ್ ಟ್ವಿಸ್ಟ್ ಏನಂತ ಹೇಳಿದ್ರೆ, 8 ಜನರನ್ನು ಈಗಾಗಲೇ ಬಳ್ಳಾರಿ ಪೊಲೀಸರು ಬಂಧಿಸಿದ್ದಾರೆ. ಒಂದಿಷ್ಟು ವಿಚಾರಣೆ ಕೂಡ ಈಗ ಕೈಗೊಂಡಿದ್ದಾರೆ. ಅದ್ರಲ್ಲಿ ಒಂದು ಮುಖ್ಯವಾದ ಅಂಶ ನಾವ್ ಏನ್ ಗಮನಿಸ್ಬೇಕಂದ್ರೆ, ರೀಲ್ಸ್ ಮಾಡಲು ಹೋಗಿ ಬೆಂಕಿ ಹಚ್ಚಿರುವ ಶಂಕೆ ವ್ಯಕ್ತವಾಗ್ತಿದೆ. ಇದು ಶಂಕೆ ಮಾತ್ರ, ಅಂದ್ರೆ ಇದು ನಿಜಾನ ಸುಳ್ಳು ಅನ್ನೋದು ನಮಗಿನ ತನಿಖೆ ನಂತರ ಗೊತ್ತಾಗ್ಬೇಕಾಗಿದೆ. ಹಾಗಾಗಿ ಈಗಾಗಲೇ 8 ಜನರನ್ನು ಬಂಧಿಸಿದ್ದಾರೆ, ಒಂದಿಷ್ಟು ಮಾಹಿತಿ ಪಡ್ಕೊಳ್ತಾ ಇದ್ದಾರೆ, ಒಂದಿಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಒಂದಿಷ್ಟು ಅನುಮಾನ ಪ್ರಶ್ನೆಗಳು ನಮಗೆಲ್ಲಾ ಮೂಡ್ತಾ ಇದೆ, ಯಾರು ಹೀಗ್ ಮಾಡಿರ್ಬೋದು? ಯಾಕಂದ್ರೆ ನಿನ್ನೆ ಅಧಿವೇಶನ ಇತ್ತು, ಜನಾರ್ದನ್ ರೆಡ್ಡಿ ಅವರು ಅಧಿವೇಶನದಲ್ಲಿದ್ದು, ವಿಶೇಷ ಅಧಿವೇಶನದಲ್ಲಿದ್ರು. ಈ ಸಂದರ್ಭದಲ್ಲಿ ಈ ರೀತಿ ಆಗಿದೆ ಅಂದ್ರೆ ಒಂದಿಷ್ಟು ಅನುಮಾನಗಳಿದೆ. ಈ ಮನೆ ಅವ್ರ ಪತ್ನಿಗೆ ಸೇರಿದ್ದು ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತ.